ನಮಸ್ಕಾರ ಸ್ನೇಹಿತರೆ, ಇದು ನಟ, ನಿರ್ಮಾಪಕ ಹಾಗೆಯೇ ಸಂಗೀತ ನಿರ್ದೇಶಕರಾದಂಥ ಶ್ರೀ ರಘುವೀರ್ ಅವರ ರಘುವೀರ್ ಎಸ್ಟೇಟ್. ಈ ಒಂದು ಎಸ್ಟೇಟ್ನಲ್ಲಿ ಹಲವಾರು ಚಿತ್ರಗಳ ಮುಹೂರ್ತ ಹಾಗೆ ಚಿತ್ರೀಕರಣ ಕೂಡ ಆಗಿರುವಂಥ ಒಂದು ಉದಾಹರಣೆ ಇದೆ. ಇಲ್ಲಿ ಹಲವಾರು ತೆಂಗಿನ ಮರಗಳು, ಹಾಗೆಯೇ ವಿವಿಧ ರೀತಿಯ ಹೂವಿನ ಗಿಡಗಳು, ಹಲವಾರು ರೀತಿಯ ಬಳ್ಳಿಗಳು, ಹಾಗೆಯೇ ಇಲ್ಲಿ ಇರುವಂಥ ಒಂದು ಪೇರ್ಲಹಣ್ಣು, ಏನು ಸೀಪೆಕಾಯಿ ಅಂತ ಹೇಳ್ತೀವಿ, ಅದು ತುಂಬಾ ರುಚಿಕರವಾಗಿರಿದೆ. ತೋಟದ ಒಂದು ಬದಿಯಲ್ಲಿ ರಘುವೀರವರ ತಂದೆ ತಾಯಿಯ ಸಮಾಧಿ ಕೂಡ ಕಾಣಬಹುದು. ಇದು ತುಂಬ ಚೆನ್ನಾಗಿ ಒಂದು ಕುಟೀರ ಥರ ಮಾಡಿಟ್ಟಿದ್ದಾರೆ. ಯಾವುದೇ ರೀತಿಯ ಒಂದು ಚರ್ಚೆ ಮಾಡೋದಕ್ಕಾಗಿರ್ಬೋದು, ಯಾರಾದರೂ ಬಂದಾಗ ಭೇಟಿಯಾಗೋದಕ್ಕಾಗಿರ್ಬೋದು. ಆಮೇಲೆ ಇಲ್ಲಿ ಕುಳಿತುಕೊಳ್ಳೋದಕ್ಕೆ ಬೆಂಚ್ಗಳನ್ನು ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಸ್ಟೇಟನ್ನು. ಇದು ರಘುವೀರವರ ತಂದೆ ಮತ್ತು ತಾಯಿಯ ಸಮಾಧಿಯ ಸ್ಥಳ. ರಘುವೀರವರ ತಂದೆಯವರು ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಿದ್ದರು. ಇದು ಅವರ ಸಮಾಧಿ. ರಘುವೀರವರ ತಂದೆಯ ಫೋಟೋ ಇದು. ಪಕ್ಕದಲ್ಲೇ ಅವರ ತಾಯಿಯ ಸಮಾಧಿ ಕೂಡ ಇದೆ. ಹಾಗೆಯೇ ಇಲ್ಲಿ ರಘುವೀರವರ ಫೋಟೋ ಕೂಡ ಕಾಣಬಹುದು. ಇದು ರಘುವೀರವರ ತಂದೆ ಕಾಂಟ್ರಾಕ್ಟರ್ ಆಗಿದ್ದಾಗ ಅವರು ಪಡೆದಂತಹ ಪ್ರಶಸ್ತಿ ಪತ್ರಗಳು ಎಲ್ಲವನ್ನು ಹಾಕಲಾಗಿದೆ. ಧನ್ಯವಾದಗಳು ಸ್ನೇಹಿತರೆ, ನಮ್ಮ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ. ನಿಮ್ಮ ಪ್ರೋತ್ಸಾಹ ನಿರಂತರವಾಗಿ ಇರಲಿ.